ಮೈಸೂರು ಜಿಲ್ಲೆಯ ಟಿ.ನರಸೀಪುರ ತಾಲೂಕಿನ ಕರೋಹಟ್ಟಿ ಗ್ರಾಮದಲ್ಲಿಂದು ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಅಭಿಯಾನ ಯಶಸ್ವಿಯಾಗಿ ನಡೆಯಿತು. ಕಾರ್ಯಕ್ರಮದಲ್ಲಿ ಕೇಂದ್ರ ಸರ್ಕಾರದ ಯೋಜನೆಗಳ ಕುರಿತು ಅರಿವು ಮೂಡಿಸುವ ಸಾಕ್ಷ್ಯಚಿತ್ರ ಪ್ರದರ್ಶನ ಮಾಡಲಾಯಿತು.
ಪ್ರಸ್ತುತನಾಗಿದ್ದೇನೆ. ವಿಕಸಿತ ಅಂದ್ರೆ ಸದೃಢವಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ನಮ್ಮ ಸಂಸ್ಥೆಯ ಮುಖ್ಯ.
ನಮಗೆ ಮೋದಿಯವರು
ದೂರದರ್ಶನದೊಂದಿಗೆ ಫಲಾನುಭವಿ ಶಿವಕುಮಾರ್, ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಮೂಲಕ ಕೇಂದ್ರದ ಯೋಜನೆಗಳ ಕುರಿತು ಗ್ರಾಮೀಣ ಭಾಗದ ಜನರಿಗೆ ಮಾಹಿತಿ ನೀಡುತ್ತಿರುವುದರಿಂದ ಜನರಿಗೆ ಹೆಚ್ಚಿನ ಅನುಕೂಲವಾಗಲಿದೆ ಎಂದು ತಿಳಿಸಿದರು.
ಕಿಸಾನ್ ಯೋಜನೆ ಎರಡು ಸಾವಿರ ರೂಪಾಯಿ ಬರ್ತಾ ಇದೆ. ರಸಗೊಬ್ಬರ ತಗೊಳ್ಳೋದಕ್ಕೆ ನಮ್ಗೆ ಒಳ್ಳೆಯ ಅನುಕೂಲಗಳಾಯ್ತಾ ಇದೆ. ಮೋದಿಯವ್ರ ಸರ್ಕಾರ ನಮಗೆ ಬೇಕು. ನಮಗೆ ಭಾಳ ಚೆನ್ನಾಗಿದೆ ಸರ್. ಮೋದಿಯವ್ರ ಸಂಕಲ್ಪ ಯಾತ್ರೆ ಭಾಳ ಚೆನ್ನಾಗಿ ಅನ್ನಿಸ್ತಾ ಇದೆ. ಇವಾಗೆಲ್ಲ ಗೊಬ್ಬರಕ್ಕೆ, ರಸಗೊಬ್ಬರಗಳಿಗೆ, ಸಣ್ಣ ಪುಟ್ಟ ವ್ಯವಹಾರಗಳಿಗೆ ಈ ಎರಡು ಸಾವಿರ ರೂಪಾಯಿ ನಮಗೆ ಭಾಳ ಇದಾಯ್ತಾ ಇದೆ.
ನಾನು ಒಬ್ಬ ರೈತ.
ಮತ್ತೋರ್ವ ಕೆಎಸ್ ಬಸವರಾಜು, ಕೇಂದ್ರದ ವಿವಿಧ ಯೋಜನೆಗಳಿಂದ ರೈತರಿಗೆ, ಬಡವರಿಗೆ ಹಾಗೂ ಮಹಿಳೆಯರಿಗೆ ಹೆಚ್ಚಿನ ಅನುಕೂಲವಾಗಿದ್ದು, ಆರ್ಥಿಕವಾಗಿ ಸ್ವಾವಲಂಬಿಗಳಾಗಲು ಸಹಕಾರಿಯಾಗಿದೆ ಎಂದು ಹೇಳಿದರು.
ಡ್ರೋನ್ ಬಂದಿರೋದ್ರಿಂದ ಒಂದು ಎಕರೆನ ಐದು ನಿಮಿಷದಲ್ಲಿ ಡ್ರೋನ್ ಕೆಲಸ ಮಾಡಿ ಮುಗಿಸ್ತಾ ಇದೆ. ಆಮೇಲೆ ರೈತರಿಗೆ ಮೂಗುರಿ, ಕ್ಯಾನ್ಸರ್ ಕಾರಕ ಅಂತ ಅನೇಕ ರೋಗಗಳು, ಈ ಮೂಗ್ಗೆ ಮಾಸ್ಕ್ ಹಾಕೊಂಡು ಹೊಡೆಯೋಂಥ ಇನ್ನೂ ಜ್ಞಾನ ರೈತರುಗಳಿಲ್ಲ. ನಾವು ಏನಂದ್ರೆ ಕೈಲೇ ಕಲ್ಸ್ಬಿಟ್ಟು ಹೊಡಿತಾ ಇದ್ದೋ. ಈಗ ಡ್ರೋನ್ ಬಂದಿರೋದ್ರಿಂದ ಮನುಷ್ಯನಿಗೆ ತುಂಬ ಉಪಯುಕ್ತವಾಗಿದೆ.
ಅಶೇಷ ಜನರು
ಎಸ್ಬಿಐ ವ್ಯವಸ್ಥಾಪಕ ರಂಗವಿಠಲ್, ಪ್ರತಿ ಗ್ರಾಮಗಳಿಗೆ ತೆರಳಿ ಕೇಂದ್ರದ ಯೋಜನೆಗಳ ಬಗ್ಗೆ ಅರಿವು ಮೂಡಿಸುತ್ತಿದ್ದು, ಅರ್ಹ ಫಲಾನುಭವಿಗಳನ್ನು ಯೋಜನೆಗಳಿಗೆ ನೋಂದಣಿ ಮಾಡುವ ಕಾರ್ಯ ಮಾಡಲಾಗುತ್ತಿದೆ ಎಂದು ಮಾಹಿತಿ ನೀಡಿದರು.
ಇದಲ್ಲದೆ ಎಜುಕೇಷನ್ ಲೋನ್ ಬಗ್ಗೆ, ಅನಿಲ, ಉಚಿತ ಅನಿಲ, ಈ ಎಲ್ಲ ಸ್ಕೀಮುಗಳ ಬಗ್ಗೆ ಮಧ್ಯತರಗತಿ, ವೃದ್ಧರು ಮತ್ತೆ ಬಂದು ಬಡ ಜನರಿಗೆ ಸಂ ಎಲ್ಲ ಥರನೂ ಅನುಕೂಲ ಆಗೋ ಥರ ನಾವು ಸರ್ಕಾರದ ಎಲ್ಲ ಸ್ಕೀಮುಗಳ ಬಗ್ಗೆ, ಕೇಂದ್ರ ಸರ್ಕಾರದ ಎಲ್ಲ ಸ್ಕೀಮುಗಳ ಬಗ್ಗೆ ಎಲ್ಲ ಜನಗಳಿಗೂ ಮಾಹಿತಿ ಕೊಡಲಾಗಿದೆ.